ಸರ್ ನಮಸ್ತೆ, ನಾನು ಗುರುಪ್ರಸಾದ್ ಅಂತ ಮಾತಾಡ್ತೀನಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕಗ್ಗಲಿಪುರ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನಾನು. ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರದಿಂದ ಆ, ನಮ್ಮ ಸೋಮಶೇಖರ್ ಸಾಹೇಬರು ಆಶೀರ್ವಾದದಿಂದ ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಟೀಮು ಪೂರ್ತಿ ಬಂದು ಇಲ್ಲಿ ಬ್ಲಡ್ ಇದು ಮಾಡ್ತಾ ಇದ್ವಿ. ಮತ್ತು ಎಸ್ ಎಲ್ ಸಿ ಪಾಸಾಗಿರೋ ಗೌರ್ಮೆಂಟ್ ಸ್ಕೂಲ್ ಹುಡುಗರಿಗೆ ಇವತ್ತು ಹೊರಗಡೆ ಸ್ಪ- ಸನ್ಮಾನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ನಮ್ಮ ಯಶವಂತಪುರ ಕ್ಷೇತ್ರದಿಂದ ಏನೇನು ಸಹಾಯ ಆಗಬೇಕು ಎಲ್ಲ ಪೂರ್ತಿ ನಮ್ಮ ಯಶವಂತಪುರ ಬ್ಲಾಕ್, ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಯಿಂದ ಮ್ಯಾಕ್ಸಿಮಮ್ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳನ್ನ ಕರ್ಕೊಂಬಂದು ಬ್ಲಡ್ ಕ್ಯಾಂಪ್ ಇದು ಮಾಡ್ತಾ ಇದ್ವಿ. ನಮ್ಮ ಯಶವಂತ್ ಸೊ ಎಲ್ಲ ನಮ್ಮ ಕಡೆಯಿಂದ ಯಶವಂತಪುರ ಕ್ಷೇತ್ರದ ಯೂತ್ ಕಾಂಗ್ರೆಸ್ ಕಮಿಟಿಯಿಂದ ಏನೇನು ಇದು ಮಾಡಬೇಕು ನಾವು ಡಿ ಕೆ ಶಿವಕುಮಾರ್ ಸಾಹೇಬ್ರು ಬರ್ಡೇ ನಾವೆಲ್ಲ ಮಾಡ್ತಾ ಇದ್ವಿ sir.
Indo Pakistan war start ಆಗಿಲ್ಲ, ಕದನ ವಿರಾಮ ಆಗಿದೆ ಅಷ್ಟೇ. ಅವ್ರಿಗೆ ತಕ್ಕ ಬುದ್ಧಿಯನ್ನು ಕಲಿಸುವಲ್ಲಿ ನಮ್ಮ ಸೈನಿಕರು ರೆಡಿ ಇದ್ರು. ಆದರೂ ಅವರು ಕೂಡ ಭಯಪಟ್ಟು ಕದಮ ವಿರಾ ಕದನ ವಿರಾಮ ತಗೊಂಡಿದ್ದಾರೆ. ಅದಕ್ಕೆ ಬೆಂಬಲ ಸೂಚಿಸಿ, ನಮ್ಮ ಸೈನಿಕರಿಗೆ ಬೆಂಬಲ ಸೂಚಿಸಿ ಯುವ ಕಾಂಗ್ರೆಸ್ ಮುನ್ನೂರಕ್ಕೂ ಹೆಚ್ಚು ಬ್ಲಡ್ಗಳನ್ನು ಇವತ್ತು ಕೊಟ್ಟಿದೆ. ರಾಜ್ಯ ಯುವ ಕಾಂಗ್ರೆಸ್ನ ವತಿಯಿಂದ ಮುನ್ನೂರಕ್ಕೂ ಹೆಚ್ಚು ಬ್ಲಡ್ಡನ್ನು ಬ್ಲಡ್ ಬ್ಯಾಂಕ್ ಕೊಟ್ಟಿದ್ದೀವಿ. ಮತ್ತು ಎಲ್ಲ ಡಿಸ್ಟಿಕ್ನ ಎಲ್ಲ ಕಚೇರಿಗಳಲ್ಲಿ ಯುವ ಕಾಂಗ್ರೆಸ್ನ ವತಿಯಿಂದ ಬ್ಲಡ್ಡನ್ನು ಕೊಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಯಾಕಂತ ಅಂದರೆ ಬ್ಲಡ್ ಕೊಡೋದು ಯಾಕೆ, ಏನು ಬೇಕಾದರೂ ಜನಗಳು ಬ್ಲಡ್ ಕೊಡುವಂಥದ್ದು ನಮ್ಮ ಸೈನಿಕರಿಗೆ ಬೆಂಬಲ ಸೂಚಿಸುವಂಥ ಕೆಲಸ. ಅಲ್ಲಿ ಯಾರು ನೊಂದ ಸೈನಿಕರಿದ್ದಾರೆ ಅವ್ರಿಗೆ ಉಪಯೋಗ ಆಗಬೇಕು ಅನ್ನೋ ದೃಷ್ಟಿಯಿಂದ, ರಾಷ್ಟ್ರಕ್ಕೆ ಸುಸ್ತೀವಿ ಅನ್ನೋ ದೃಷ್ಟಿಯಿಂದ ನಾವು ಒಕ್ಕೂಟ ವ್ಯವಸ್ಥೆಯ ಒಳಗಡೆ ಇದ್ದೀವಿ ಅಂತ ಹೇಳೋದಕ್ಕೋಸ್ಕರ ನಮ್ಮ ಯುವ ಕಾಂಗ್ರೆಸ್ ಇವತ್ತು ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರ ಬರ್ತಡೇ ಇದೆ. ಆ ಬರ್ತಡೇ ಪ್ರಯುಕ್ತ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಯಾರು ಟಾಪರ್ಸ್ ಇದ್ರು, ಅದರಲ್ಲೂ ಕೂಡ ಯಾರು ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಕರೆದು ಸನ್ಮಾನ ಮಾಡುವಂಥ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡಿದೆ. ಈ ಮುಖಾಂತರ ನಮ್ಮ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾವು ಬರ್ತಡೇ ವಿಶಸ್ಸನ್ನು ಮಾಡ್ತೀವಿ, ಹುಟ್ಟುಹಬ್ಬದ ವಿಶ ವಿಶಸ್ಸನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ವತಿಯಿಂದ ಡಿ ಕೆ ಶಿವಕುಮಾರ್ ಸಾಹೇಬರ ಬರ್ತಡೇ ಪ್ರಯುಕ್ತ ಒಂದು ಆಫ್ರಿಕಾ ಸಿಂಹವನ್ನ ದತ್ತು ತಗೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿದ್ವಿ. ಮೈಸೂರಿನ ಜೂನಲ್ಲಿ ಆಫ್ರಿಕಾ ಸಿಂಹವನ್ನ ದತ್ತು ತಗೊಳ್ಳೋ ಕೆಲಸವನ್ನ ನಾವು ಮಾಡಿದ್ವಿ. ಆ ಸಿಂಹಕ್ಕೆ ಈ ವರ್ಷದ ಎಲ್ಲ ಖರ್ಚನ್ನ ಕೊಟ್ಟಿದ್ದೀವಿ. ಮುಂದೆನೂ ಕೂಡ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿ ಒಂದು ವರ್ಷಕ್ಕೆ ಎಷ್ಟು ಅವಶ್ಯಕತೆ ಅಷ್ಟು ಮಾತ್ರ ತಗೊಂಡಿದ್ದಾರೆ. ಜೂನಲ್ಲಿ ರಾಜ್ಯದ ಅಧ್ಯಕ್ಷರಿಗೆ ವಿಶನ್ನು ಕೂಡ ಮಾಡ್ತಾ ಇದೀವಿ. ಒಳ್ಳೆ ಕೆಲಸದಲ್ಲಿ ಅವರು ಮಾಡಬೇಕು, ಯಾರು ಸೆಲೆಬ್ರೇಷನ್ ಮಾಡಬಾರ್ದು, ಕೇಕ್ ಕಟ್ ಮಾಡಬಾರ್ದು ಅಂತ ಹೇಳಿದ್ರು. ಆದ್ರಿಂದ ಪ್ರಾಣಿ ಸಂರಕ್ಷಣೆಗೆ ಪ್ರಾಣಿ ಸಂರಕ್ಷಣೆ ಮಾಡುವಂಥದ್ದು ಮತ್ತು ವಿದ್ಯಾರ್ಥಿಗಳಿಗೆ ಬೆಂಬಲ ಸೂಚಿಸುವಂಥ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡಿದೆ. ಧನ್ಯವಾದಗಳು.